ನಮಸ್ಕಾರ ಸ್ನೇಹಿತರೆ, ಇದು ವೆಲ್ವೆಟ್ ಬೀನ್ಸು, ಅಂದರೆ ಕನ್ನಡದಲ್ಲಿ ನಸುಗುನ್ನಿ ಸೊಪ್ಪು ಅಂತೀವಿ. ಇದು ನಾನು ಲಾಸ್ಟ್ ಇಯರ್ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ತಿಂಗಳಲ್ಲಿ ನಾನು ಅಡಿಕೆ ತೋಟದಲ್ಲಿ ಇದನ್ನು ಹಸಿರೆಲೆ ಗೊಬ್ಬರ, ಆಮೇಲೆ ಫೆಬ್ರವರಿ, ಮಾರ್ಚು, ಏಪ್ರಿಲ್, ಮೇ ತಿಂಗಳಲ್ಲಿ ಭೂಮಿಗೆ ಮಲ್ಚಿಂಗ್, ಅಂದರೆ ಲೈವ್ ಮಲ್ಚಿಂಗ್ ಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ನಾನು ಇದನ್ನು ಹಾಕಿದ್ದೆ. ಅದರ ಒಂದು ನನ್ನ ಅನುಭವನೇ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈ ವೆಲ್ವೆಟ್ ಬೀನ್ಸ್ದು ಒಂದು ಗುಣ ಏನಂದರೆ ಅದರ ಬಳ್ಳಿ ತುಂಬಾ ಮರ ಹಬ್ಬುತ್ತೆ ಮೇಲಕ್ಕೆ. ಅದು ಯಾವ ಪ್ರಮಾಣದಲ್ಲಿ ಅಂದರೆ ನೋಡಿ, ಇಲ್ಲಿ ನಾನು ಟಿಂಬರ್ ವುಡ್ ಮಹಾಗನಿ ಮರ ಹಾಕಿದ್ದೀನಿ ಸೈಡಲ್ಲಿ, ಎಲ್ಲ ಮರಗಳಿಗೂ ಹಬ್ಬಿತ್ತಿದು, ಸುಮಾರು ಒಂದು ಇಪ್ಪತ್ತು ಅಡಿವರೆಗೂ ಹಬ್ಬಿತ್ತು. ಇದನ್ನೆಲ್ಲ ನಾನು ಬಳ್ಳಿಯೆಲ್ಲ ತೆಗೆದು ಆ ಮರದಿಂದ ಬೇರ್ಪಡಿಸಿ ಈಗೆಲ್ಲ ಫ್ರೀ ಮಾಡಿಬಿಟ್ಟಿದ್ದೀನಿ. ಅಂದರೆ ನಾನು ಹೋದ ವರ್ಷ ಇದನ್ನು ಪ್ರಾಯೋಗಿಕವಾಗಿ ನಾನು ತೋಟದಲ್ಲಿ ಹಾಕಿದ್ದೆ. ಆ ನನ್ನ ಅನುಭವ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ಐದು ವರ್ಷ ಮೇಲ್ಪಟ್ಟ ಅಡಿಕೆ ತೋಟಗಳಾದರೆ ಉತ್ತಮ, ಏನು ತೊಂದರೆ ಏನಾಗೋದಿಲ್ಲ. ಅದಕ್ಕಿಂತ ಕಡಿಮೆ ಆಗಿತ್ತಂದರೆ ಆ ಬಳ್ಳಿ ಅಡಿಕೆ ಸುಳಿನೆಲ್ಲನೂ ಸುತ್ತಕೊಂಡು ಎಳ ಎಳೆಯುತ್ತೆ. ಬಟ್ ನೀವು ಫ್ರೀಯಾಗಿದ್ದೀರಾ, ಅದನ್ನೆಲ್ಲ ಬಿಡಿಸಿ ನಾನು ಅದನ್ನು ಮೇಂಟೈನ್ ಮಾಡ್ತೀನಿ ಅನ್ನಂಗಿದ್ರೆ ಭೂಮಿಯ ಫಲವತ್ತತೆಯಲ್ಲಿ ಸೂಪರ್ ಇದು. ಒಳ್ಳೆ ಹಸಿರೆಲ್ಲ ಗೊಬ್ಬರ, ತೇವಾಂಶ ಆರೋದಕ್ಕೆ ಬಿಡೋದಿಲ್ಲ. ನೋಡಿ, ಹೋದ ವರ್ಷ ನಾನು ಇಡೀ ಈ ಅಡಿಕೆ ತೋಟ ಫುಲ್ ಹಾಕಿದ್ದೆ ನಾನು. ಈಗ ಇದು ಎರಡು ಮುಕ್ಕಾಲು ವರ್ಷದ ಅಡಿಕೆ ತೋಟ ಇದು. ಅಂದರೆ ನಾನು ಹೋದ ಕಳೆದ ವರ್ಷ ಅಂದರೆ ಒಂದು ಮುಕ್ಕಾಲು ವರ್ಷದ ಅಡಿಕೆ ಗಿಡಕ್ಕೆ ಹಾಕಿದ್ದೆ ನಾನು. ಯಾವ ಪ್ರಮಾಣದಲ್ಲೇ ಬೀತಂದರೆ ನಾನು ಪ್ರತಿದಿನವೂ ಬಂದು ಬಳ್ಳಿನೆಲ್ಲ ಬಿಡಿಸಿ ಕೆಳಗಡೆ ಬಿಡ್ತಾಯಿದ್ದೆ. ಬಟ್ ಆ ಥರ ಕಾಪಾಡ್ಕೊಂಡಿರೋದ್ರಿಂದ ಇದು ಬಚಾವಾಯಿತು. ಐದು ವರ್ಷ ಮೇಲ್ಪಟ್ಟ ಗಿಡಗಳಾದರೆ ಸ್ವಲ್ಪ ಮೇಲಕ್ಕೆ ಹೋಗಿರುತ್ತೆ, ಏನು ತೊಂದರೆ ಆಗೋದಿಲ್ಲ ಅನ್ನೋ ಭಾವನೆ ನಂದು. ಬಟ್ ಹಸಿರೆಲೆ ಗೊಬ್ಬರದಲ್ಲಿ ನಂಬರ್ ಒನ್ ಇದು. ಒಳ್ಳೆ ಎಲೆ ಬೀಳುತ್ತೆ. ಆಮೇಲೆ ಲೈವ್ ಮಲ್ಚಿಂಗು, ಭೂಮಿಲಿ ಸ್ವಲ್ಪ ತೇವಾಂಶ ಆರೋದಕ್ಕೆ ಬಿಡೋದಿಲ್ಲ, ಗಾ ಸೂರ್ಯನ ಬೆಳಕೆ ಭೂಮಿಗೆ ಬಿಡೋದಿಲ್ಲ, ಆ ಮಟ್ಟಕ್ಕೆ ಇದು ಕವರ್ ಆಗುತ್ತೆ. ಆಮೇಲೆ ಇದು ಹಸು ತುಂಬ ಚೆನ್ನಾಗಿ ಮೇಯುತ್ತೆ. ನೋಡಿ, ಇದು ನಮ್ಮ ಹಸುಗೆ ಮೇವಿಗಾಗಿ ಕಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬೇಲಿನೂ ಆಗುತ್ತೆ, ಹಸಿರೆಲೆ ಗೊಬ್ಬರನೂ ಆಗುತ್ತೆ, ಹಸುಗೆ ಮೇವು ಆಗುತ್ತೆ. ಒಂದ್ಸರಿ ನೆಟ್ಟರೆ ಇದಕ್ಕೆ ಇದು ಬೀಜ ಒಣಗಿ ಅದೇ ಬಿದ್ದು ಅದೇ ಬಿದ್ದು ಬೆಳ್ಕೊತಾ ಇರುತ್ತೆ. ನೀವು ಬೇಡ ಅಂದರೆ ಮಾತ್ರ ಉಳುಮೆ ಮಾಡಿಸ್ಬೋದು. ಹಾಗೇ ಬಿಟ್ಟರೆ ಐದಾರು ವರ್ಷ ಹತ್ತು ವರ್ಷ ಆದ್ರೂ ಇದು ಹೋಗೋದಿಲ್ಲ. ಯಾಕಂದರೆ ಒಂದು ಗಿಡ ಒಣಗುತ್ತೆ, ಅದರಿಂದ ಬಂದಿರೋ ಬೀಜ ಮತ್ತೆ ಮಾ ಸಸಿ ಆಗುತ್ತೆ, ಮತ್ತೆ ಬರುತ್ತೆ. ಈ ರೀತಿ ಬೀಜ ಅಂತ ತುಂಬಾ ಕಾಯಿ ಬರುತ್ತೆ, ಈ ರೀತಿ ಗೊಂಚಲು ಗೊಂಚಲು ಬರುತ್ತೆ. ಇದು ಬಿಳಿ ವೆಲ್ವೆಟ್ ಬೀನ್ಸ್, ಇದು ಕರಿ ಕರಿ ವೆಲ್ವೆಟ್ ಬೀನ್ಸು ಅದು ಹಾಗೇನೆ ತುಂಬ ಬರುತ್ತೆ ಅದು. ನಾವು ಇದನ್ನು ಭೂಮಿಯ ಫಲವತ್ತತೆ, ಒಂದು ಹಸಿರೆಲೆ ಗೊಬ್ಬರ ಆ ದೃಷ್ಟಿಕೋನದಲ್ಲಿ ನೋ ನೋಡೋದಲ್ಲದೆ ಇದನ್ನು ವರಮಾನದ ಮೂಲದಲ್ಲೂ ನೋಡ್ಬೋದು ನಾವು. ಹೇಗಂದರೆ ಒಂದು ಐದು ತಿಂಗಳಲ್ಲಿ ಇದು ಕಾಯಿಯಾಗಿ ಬೀಜ ಬರುತ್ತೆ. ನಮ್ಮ ಮೈಸೂರು ಸರೌಂಡಿಂಗಲ್ಲಿ ಈಗಲೇ ಇದು ನೂರೈವತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಒಂದು ಕೆ ಜಿ ಬೀಜಕ್ಕಿದೆ. ಅಂದರೆ ಐದು ತಿಂಗಳಲ್ಲಿ ಇದು ಬಳ್ಳಿಯಾಗಿ ಹಸಿರೆಲೆ ಗೊಬ್ಬರ ಕೊಟ್ಟು, ಒಣ ಎಲೆ ಗೊಬ್ಬರ ಕೊಟ್ಟು ಆಮೇಲೆ ಆ ಕಾಯಿ ಬರುತ್ತೆ. ಐದು ತಿಂಗಳಲ್ಲಿ ನಮಗೆ ವರಮಾನದ ಮೂಲನ ಆಗುತ್ತೆ. ಆಮೇಲೆ ಇದು ಬೀಜ ಬಿಡಿಸೋದು, ಇದನ್ನು ಬಡಿಯೋದು ಏನೂ ರಿಸ್ಕ್ ಇಲ್ಲ. ಇದನ್ನು ಈ ಕಾಯಿ ನಿಂತ್ಕೊಂಡೆ ನಾವು ಬಿಸಿಲಲ್ಲಿ ಒಣಗಾಕ್ಬಿಟ್ರೆ ಅದೇ ಓಪನ್ ಆಗಿ ಸಿಪ್ಪೆ ಸಪ್ರೇಟು ಬೀಜ ಸಪ್ರೇಟ್ ಬರುತ್ತೆ. ಇದು ಆನ್ಲೈನಲ್ಲೇ ಸೇಲ್ ಮಾಡ್ಕೊಂಬಿಡ್ಬೋದು ನಾವು. ಆಮೇಲೆ ಈ ಈ ಈ ವೆಲ್ವೆಟ್ ಬೀನ್ಸು ಕೈಗೆಲ್ಲನೂ ಒಂಥರ ನವೆ ಬರುತ್ತೆ ಮುಟ್ಟಿದ್ರೆ ಅಂತ ಎಲ್ಲ ಮೊದಲೆಲ್ಲ ಹೇಳೋರು. ಬಟ್ ಇದು I I H R ಅವರು ಡೆವಲಪ್ ಮಾಡಿರೋದು. ಇದು ಯಾವುದೇ ಕಾರಣಕ್ಕೂ ತುರಿ ನವೆ ಏನೂ ಬರೋದಿಲ್ಲ ಇದು.
ಈ ಈ ಒಂದು ವರ್ಷದ ನನ್ನ ಅನುಭವನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಪ್ರಾರಂಭದಲ್ಲಿ ಹೇಳಿದ್ದೆ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಾನು ಪ್ರಾಯೋಗಿಕವಾಗಿ ಈ ಯೂಟ್ಯೂಬ್ ನೋಡಿಕೊಂಡು ಈ ವೆಲ್ವೆಟ್ ಬೀನ್ಸ್ ನಾನು ತೋಟದಲ್ಲಿ ಹಾಕ್ತಾಯಿದ್ದೀನಿ ಅಂತ ಹೇಳಿದ್ದೆ. ನನ್ನ ಹಳೆಯ ವೀಡಿಯೋಗಳು ಬೇಕಾದ್ರೆ ನೀವು ನೋಡ್ಬೋದು. ಇದರ ಒಳಿತು, ಇದರ ಕೆಡುಕು, ಇದರ ಲಾಭ ನಷ್ಟ ಇವೆಲ್ಲನೂ ಜನಗಳಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶದಲ್ಲಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಮಸ್ಕಾರ.